ಸ್ನೇಹಿತರೆ. ಆರ್ಮೋಲ್ ರೌಂಡ್ ಕರೆಕ್ಟಾಗಿ ಕುತ್ಕೊಳ್ಳೋದಕ್ಕೋಸ್ಕರನೇ ನಾವು ಲೂಸಿಂಗನ್ನು ಆ್ಯಡ್ ಮಾಡ್ತೇವೆ ಬಿಟ್ಟರೆ ಇನ್ನು ಬೇರೆ ಯಾವುದೇ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಯೋಚನೆ ಮಾಡಿ, ನಾವು ಬ್ಲೌಸ್ಗಳಲ್ಲಿ ಲೂಸಿಂಗನ್ನು ಕೊಡೋದಿಲ್ಲ, ಬಟ್ ಡ್ರೆಸ್ಗಳಲ್ಲಿ ಲೂಸಿಂಗನ್ನು ಕೊಡ್ತೇವೆ, ಬೋಟ್ ನೆಕ್ಗಳಲ್ಲಿ ಲೂಸಿಂಗನ್ನು ಕೊಡ್ತೇವೆ. ಯಾಕೆ ಅಂದರೆ ಫುಲ್ ಶೋಲ್ಡರ್ ಇರುತ್ತೆ, ಅದಕ್ಕೋಸ್ಕರ ಲೂಸಿಂಗನ್ನು ಕೊಡಬೇಕಾಗತ್ತೆ. ವೀಕ್ಷಕರೇ ನಮಸ್ಕಾರ, welcome to S P B tailor bro YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ ಶೋಲ್ಡರ್ ಡ್ರಾಪ್ ಎದಕ್ಕೆ ಬರುತ್ತೆ, ಪರ್ಫೆಕ್ಟ್ ಶೋಲ್ಡರ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು, ಶೋಲ್ಡರ್ ಮೆಜರ್ಮೆಂಟಲ್ಲಿ ನಾವು ಏನೆಲ್ಲ ಮಿಸ್ಟೇಕನ್ನು ಮಾಡ್ತೀವಿ ಮತ್ತು ಆ ಮಿಸ್ಟೇಕ್ನ ಯಾವ ರೀತಿ ಅವಾಯ್ಡ್ ಮಾಡಬೇಕು, ಎಲ್ಲಿ ಮಿಸ್ಟೇಕನ್ನು ಮಾಡ್ತಾ ಇದ್ವಿ, ಸೊ ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ತುಂಬ ಇಂಪಾರ್ಟೆಂಟ್ ಮಾಹಿತಿ ಒಂದು ಲೂಸಿಂಗ್ ಕೊಡೋದ್ರ ಬಗ್ಗೆ. ಡ್ರೆಸ್ಸಸ್ಗಳಲ್ಲಿ ಲೂಸಿಂಗನ್ನು ಕೊಡ್ತೇವೆ ಮತ್ತು ಬೋಟ್ ನೆಕ್ ಬ್ಲೌಸ್ಗಳಲ್ಲಿ ಕೂಡ ಲೂಸಿಂಗನ್ನು ಕೊಡ್ತೇವೆ. ಸೊ ಬೋಟ್ ನೆಕ್ ಬ್ಲೌಸ್ಗಳಲ್ಲಿ ಲೂಸಿಂಗನ್ನು ಕೊಟ್ಟಾಗ ನಾವು ಯಾವ ರೀತಿ ಅಡ್ಜಸ್ಟ್ಮೆಂಟನ್ನು ಮಾಡಬೇಕು ಮತ್ತು ನಿಮಗೆ ಫುಲ್ ಅಂದರೆ ಫಾರ್ಟಿ ಪ್ಲಸ್ ಡೀಪ್ ನೆಕ್ ಜಾಸ್ತಿ ಇದ್ದಾಗ ಹತ್ತು ಇಂಚು, ಹನ್ನೆರಡು ಇಂಚು, ಹದಿಮೂರು ಇಂಚು ಇದ್ದಾಗ ಯಾವ ರೀತಿ ಕಟಿಂಗನ್ನು ಬರುತ್ತೆ, ಸೊ ಅದ್ರ ಬಗ್ಗೆ ಸಂಪೂರ್ಣ ಮತ್ತು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಇವತ್ತು ನಿಮ್ಮ ಮುಂದೆ ಇಡ್ಲಿಕ್ಕೆ ಹೊರಟಿದ್ದೇನೆ. ಬನ್ನಿ ವೀಕ್ಷಕರ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ತುಂಬ ಇಂಪಾರ್ಟೆಂಟ್, ಲಾಸ್ಟ್ ವಿಡಿಯೋದಲ್ಲಿ ನಮಗೆ ಫುಲ್ ಬಸ್ಟ್ ಫುಲ್ ಬಸ್ಟ್ ಇರ್ತಕ್ಕಂಥದ್ದು ಫಾರ್ಟಿ ಫೋರ್ ಇತ್ತು, ಸಾರಿ ಫಾರ್ಟಿ ಸಿಕ್ಸ್ ಇತ್ತು ಲಾಸ್ಟ್ ವಿಡಿಯೋ. ಲಾಸ್ಟ್ ವಿಡಿಯೋ ನೀವು ಆಲ್ರೆಡಿ ನೋಡಿ ನೋಡಿಲ್ಲ ಅಂತಂದರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಅಥವಾ ಎಂಡ್ ಸ್ಕ್ರೀನಲ್ಲಾದರೂ ನಿಮಗೆ ವಿಡಿಯೋನ ಕೊಡ್ತೇನೆ, ದಯವಿಟ್ಟು ನೋಡಿ. ಅದಾದಮೇಲೆ ಆದರೂ ಈ ವಿಡಿಯೋನ ನೋಡಿ, ನಿಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. ಫುಲ್ ಬಸ್ಟ್ ನಮಗೆ ಇರತಕ್ಕಂಥದ್ದು ಫಾರ್ಟಿ ಸಿಕ್ಸ್ ಇತ್ತು ಮತ್ತು ಅಪ್ಪರ್ ಚೆಸ್ಟ್ ನಮಗೆ ಎಷ್ಟಿತ್ತು ಅಂತಂದರೆ ಲಾಸ್ಟ್ ವಿಡಿಯೋದಲ್ಲಿ ಫಾರ್ಟಿ ಟೂ ಇಂಚಸ್ ಇತ್ತು, ಓಕೆನಾ. ಇದಾದಮೇಲೆ ವೆಸ್ಟ್ ಇರ್ತಕ್ಕಂಥದ್ದು ನಮಗೆ ಥರ್ಟಿ ಸೆವೆನ್ ಇತ್ತು. ಸೊ ಈ ರೀತಿ ಇರ್ತಕ್ಕಂಥ ಅಳತೆ ಬ್ಲೌಸ್ಗಳಲ್ಲಿ ನಮಗೆ ಮೇಜರ್ ಇಂಪಾರ್ಟೆಂಟ್ ಬಂದು ಶೋಲ್ಡರ್. ಶೋಲ್ಡರ್ ಎಷ್ಟಿತ್ತು? ಫಿಫ್ಟೀನ್ ಇತ್ತು, ಸಾರಿ ಶೋಲ್ಡರ್ ಫಿಫ್ಟೀನ್ ಇತ್ತು, ಲೆಂತ್ ಸಿಕ್ಸ್ಟೀನ್ ಇತ್ತು. ಈ ರೀತಿ ಇರುವಂಥ ಮೆಜರ್ಮೆಂಟ್ಗೆ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸಿದ್ದೀನಿ. ತುಂಬ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದರೆ ಶೋಲ್ಡರ್. ಶೋಲ್ಡರ್ ಮೆಜರ್ಮೆಂಟ್ನ ನಾವು ಯಾವ ರೀತಿ ತೆಗೆದುಕೊಳ್ಬೇಕು, ಶೋಲ್ಡರ್ ಮೆಜರ್ಮೆಂಟ್ ಬಾಡಿ ಮೆಜರ್ಮೆಂಟಲ್ಲಿ ತೆಗೆದುಕೊಳ್ಳೋದಾದರೂ ಇದ್ದರೆ ಈ ಜಾಯಿಂಟಿಂದ ಈ ಜಾಯಿಂಟಿಗೆ ಲೆಂತ್ ಏನು ಬರುತ್ತೆ ನಿಮಗೆ, ಇಲ್ಲಿಂದ ಇಲ್ಲಿಗೆ ಯಾವ ರೀತಿ ಲೆಂತ್ ಬರುತ್ತೆ, ಈ ರೀತಿ ಹಿಡ್ಕೊಂಡಾಗ ನಿಮಗೆ ಬರುವಂಥದ್ದು ಜೆಂಟ್ಸೇ ಆಗಿರಲಿ ಅಥವಾ ಲೇಡೀಸೇ ಆಗಿರಲಿ ಶೋಲ್ಡರ್ ಮೆಜರ್ಮೆಂಟಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇರೋದಿಲ್ಲ ಸ್ನೇಹಿತರೆ, ಓಕೆನಾ. ಸೊ ಇಲ್ಲಿಂದ ಇಲ್ಲಿಗೆ ಯಾವ ರೀತಿ ಕರೆಕ್ಟಾಗಿ ಬರುತ್ತೆ ಇದನ್ನ ಕರೆಕ್ಟ್ ಮೆಜರ್ ಮಾಡ್ಕೊಂಡು ಇಟ್ಕೊಂಡ್ರೆ, ಈಗ ನಮ್ದು ಹತ್ತೊಂಬತ್ತುವರೆ ಬರ್ತದೆ. ಸೊ ಈ ರೀತಿ ಕರೆಕ್ಟಾಗಿ ನಿಮಗೆ ಮೆಜರ್ ಇತ್ತು ಅಂತಂದ್ರೆ, ಮೆಜರ್ಮೆಂಟ್ ಇತ್ತು, ಬಾಡಿ ಮೆಜರ್ಮೆಂಟ್ ಇತ್ತು ಅಂದರೆ ನಿಮಗೆ ಶೋಲ್ಡರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಮ್ಯಾಕ್ಸಿಮಮ್ ಶೋಲ್ಡರ್ ಲೇಡೀಸ್ಗೆ ಬರ್ತಕ್ಕಂಥದ್ದು ಸ್ಟ್ಯಾಂಡರ್ಡ್ ಹೆಚ್ಚಂದ್ರೆ ಸಿಕ್ಸ್ಟೀನ್ ಸ್ನೇಹಿತರೆ, ಬಹಳ ದೊಡ್ಡದು ಅಂದರೆ ಸಿಕ್ಸ್ಟೀನ್ ಆಗುತ್ತೆ, ಇಲ್ಲಾಂದರೆ ಫಿಫ್ಟೀನ್ ಇನ್ನಫ್ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಶೋಲ್ಡರ್ ಫಾರ್ಮುಲಾ ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಫಿಫ್ಟೀನ್ ಇಂಚಸ್ ಇದೆ ಶೋಲ್ಡರ್ ನಮ್ಮದು ಅಂತಂದರೆ, ಅಥವಾ ಫೋರ್ಟೀನ್ ಇಂಚಸ್ ಇದೆ ಅಂತಂದರೆ, ಅಥವಾ ಥರ್ಟೀನ್ ಇಂಚಸ್ ಇದೆ ಅಂತಂದರೆ, ಸೊ ಈ ರೀತಿ ಶೋಲ್ಡರ್ ವೇರಿಯೇಷನ್ ಆಗ್ತಾ ಇರತ್ತಲ್ಲ. ಸೊ ಫಿಫ್ಟೀನ್ ಆಗಲಿ, ಫೋರ್ಟೀನ್ ಆಗಲಿ, ತರ್ಟೀನ್ ಆಗಲಿ, ನಾವು ಡ್ರಾಫ್ಟಿಂಗ್ನ ಹಾಕೋಬೇಕಾದ್ರೆ ಈಗ ತಿಳ್ಕೊಳ್ಳಿ, ಇದು ಡ್ರಾಫ್ಟಿಂಗ್ ಬ್ಲೌಸ್ ಪೀಸ್ ಅಂತಲೇ ಇಟ್ಕೊಳ್ಳಿ ನೀವು ಇದನ್ನು, ಓಕೆನಾ. ಈಗ ಡ್ರಾಫ್ಟಿಂಗ್ ಹಾಕೋಬೇಕಾದ್ರೆ ಡಬಲ್ ಫೋಲ್ಡನ್ನು ಮಾಡ್ಕೊಂಡಿರ್ತೀರಿ. ಸೊ ಡಬಲ್ ಫೋಲ್ಡನ್ನು ಮಾಡ್ಕೊಂಡಾಗ ನಮಗೆ ಈ ಲೈನಲ್ಲಿ ಬ್ಯಾಕ್ ಸೈಡ್ ಲೈನ್ ಅಂತಲೇ ಡಿಸೈಡ್ ಮಾಡ್ಕೊಂಡಿರ್ತೀವಿ. ಇದು ಬಂದು ಓಪನ್ ಅಪ್ ಲೈನ್ ಇರುತ್ತೆ, ಓಕೆನಾ. ಇದು ಬಂದು ಫೋಲ್ಡಿಂಗ್ ಅಂತ ಇಟ್ಕೊಳ್ಳಿ, ಇದಕ್ಕೆ ಎಫ್ ಅಂತ ಹಾಕಿರ್ತೀನಿ, ಇದು ಓಪನ್, ಓಕೆನಾ. ಇದು ಬಂದು ಫೋಲ್ಡಿಂಗ್ ಏರಿಯಾ, ಡಬಲ್ ಫೋಲ್ಡ್ ಇರುತ್ತೆ ಬ್ಯಾಕ್ನ ಕಟ್ ಮಾಡಬೇಕಾದ್ರೆ, ಓಕೆನಾ. ಇಲ್ಲಿ ನಾವು ಶೋಲ್ಡರ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ತೀವಿ? ಫಸ್ಟ್ ನಾವು ತೆಗೆದುಕೊಳ್ತಕ್ಕಂಥದ್ದು ಮಾರ್ಜಿನ್ ಲೈನ್ ಹಾಕೊಂಡಿರ್ತೀವಿ. ಅದಾದ ನಂತರ ಲೆಂತ್ ನಮಗೆ ಇಲ್ಲಿಗೆ ಸಿಕ್ಸ್ಟೀನ್ ಇಂಚಸ್ ಇಲ್ಲಿ ಬಂದಿದೆ ಅಂತ ಇಟ್ಕೊಳ್ಳಿ, ಇಲ್ಲಿಗೆ ಲೆಂತನ್ನು ಹಾಕೊಂಡ್ಬಿಡ್ತೀವಿ. ಇದಾದ ನಂತರ ಇಲ್ಲಿ ನಮಗೆ ಫಿಫ್ಟೀನ್ ಇಂಚಸ್ ಶೋಲ್ಡರ್ ಇದೆ ಅಂತಂದ್ರೆ ಇಲ್ಲಿ ಟೂ ಫೋಲ್ಡ್ ಇದೆ, ಓಕೆನಾ. ಟೂ ಎಫ್ ಟೂ ಫೋಲ್ಡ್ ಬಟ್ಟೆ ಇರೋದ್ರಿಂದ, ಎರಡು ಲೇಯರ್ನ ಒಂದರ ಮೇಲೆ ಒಂದು ಬಟ್ಟೆ ಹಾಕಿರೋದ್ರಿಂದ ನಾವು ಇದನ್ನ ಡಿವೈಡೆಡ್ ಬೈ ಟೂ ಮಾಡಬೇಕಾಗತ್ತೆ ಸ್ನೇಹಿತರ. ಸೊ ಡಿವೈಡೆಡ್ ಬೈ ಟೂ ಮಾಡಿದಾಗ ನಮಗೆ ಬರ್ತಕ್ಕಂಥದ್ದು ಎಷ್ಟು ಬರುತ್ತೆ? ಹದಿನೈದು ಡಿವೈಡೆಡ್ ಬೈ ಟೂ ಅಂದರೆ ಏಳುವರೆ ಇಂಚು ಬರುತ್ತೆ, ಸೆವೆನ್ ಪಾಯಿಂಟ್ ಫೈವ್ ಇಂಚಸ್ ಬರುತ್ತೆ. ಸೆವೆನ್ ಪಾಯಿಂಟ್ ಫೈವ್ ಇಂಚಸ್ ನಾವು ಇಲ್ಲಿಂದ ಇಲ್ಲಿಗೆ ಸೆವೆನ್ ಪಾಯಿಂಟ್ ಫೈವ್ ಇಂಚಸ್ನ ಇಟ್ಟು ಬಿಡಬೇಕು, ಓಕೆನಾ. ಸೆವೆನ್ ಪಾಯಿಂಟ್ ಫೈವ್ ಇಂಚಸ್ ಇಲ್ಲಿ ಇಟ್ಟಾದ್ಮ್ಯಾಗ ನೆಕ್ಸ್ಟ್ ಬರ್ತಕ್ಕಂಥದ್ದು ನಮಗೆ ಏನಪ್ಪ ಅಂದರೆ ನೆಕ್ಸ್ಟ್ ಮೆಜರ್ಮೆಂಟೇ ನಾವು ಡೀಪನ್ನು ಕನ್ಸಿಡರ್ ಮಾಡಬೇಕು, ಬೇರೆ ಯಾವ ಮೆಜರ್ಮೆಂಟಿಗೆ ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಶೋಲ್ಡರ್ ಮೆಜರ್ಮೆಂಟ್ ಇಟ್ಟಾದ್ಮೇಲೆ ಲೆಂತ್ ಇಟ್ಟು ಶೋಲ್ಡರ್ ಮೆಜರ್ಮೆಂಟ್ ಇಟ್ಟಾದ್ಮೇಲೆ ಡೀಪ್ ಡೀಪ್ ನಮಗೆ ಎಷ್ಟಿದೆ? ಹತ್ತು ಇಂಚ್ ಇದೆನಾ ಅಥವಾ ಹನ್ನೊಂದು ಇಂಚ್ ಇದೆನಾ ಅಥವಾ ಹನ್ನೆರಡು ಇಂಚ್ ಇದೆನಾ, ಇದನ್ನ ಕನ್ಸಿಡರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೀಪ್ ನಮಗೆ ಹತ್ತು ಇಂಚ್ ಇದೆ ಅಂದರೆ ಡೀಪ್ ಹತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತೀವಿ. ಇದಾದ ನಂತರ ಇಲ್ಲಿ ಬರ್ತಕ್ಕಂಥ ಏರಿಯಾದಲ್ಲಿ ಅಂದರೆ ಹತ್ತು ಇಂಚು ಡೀಪ್ ಏನು ಬರುತ್ತೆ, ಆ ಡೀಪಲ್ಲಿ ಪ್ರತಿ ಒಂದು ಇಂಚಿಗೂ ಕಾಲು ಇಂಚಂತೆ ಮೈನಸನ್ನು ಮಾಡ್ತಾ ಬರಬೇಕು ಶೋಲ್ಡರಲ್ಲಿ. ಯಾಕೆ ಮೈನಸನ್ನು ಶೋಲ್ಡರಲ್ಲಿ ಮಾಡ್ತಾ ಬರಬೇಕು ಅಂದರೆ ನಮಗೆ ಬ್ಯಾಕ್ ಸೈಡ್ ಈ ರೀತಿ ಓಪನ್ ಅಪ್ ಆಗೋದ್ರಿಂದ, ಅಂದ್ರೆ ಏನು ನಮಗೆ ಬ್ಯಾಕಲ್ಲಿ ಇಷ್ಟು ಫ್ಲೋಯಿಂಗ್ ಖಾಲಿ ಜಾಗ ಉಳಿಯುತ್ತೆ, ಅಂದರೆ ಬಟ್ಟೆ ಈ ರೀತಿ ಫ್ಲೋ ಆಗುತ್ತೆ. ಸೊ ಫ್ಲೋ ಆಗೋದನ್ನ ನಾವು ಅವಾಯ್ಡ್ ಯಾವ ರೀತಿ ಮಾಡಬೇಕು, ಅದನ್ನ ಕರೆಕ್ಟ್ ಮೆಜರ್ಮೆಂಟ್ಗೆ ಅದನ್ನು ಕೂಡಿಸ್ಕೋಬೇಕಲ್ಲ. ಇಷ್ಟು ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಫುಲ್ ಆಗೋಗ್ಬಿಡತ್ತೆ. ಇದು ಡ್ರೆಸ್ಗಳಲ್ಲಿ ಬೋಟ್ ನೆಕ್ಗಳಲ್ಲಿ ಮಾತ್ರ ಕೊಡಬೇಕಾಗತ್ತೆ. ಡ್ರೆಸ್ಗಳಲ್ಲಿ ಬೋಟ್ ನೆಕ್ಗಳಲ್ಲಿ ಸೆವೆನ್ ಅಂಡ್ ಹಾಫ್ ಇಟ್ಟಾದಮೇಲೆ ನೀವು ಹಾಫ್ ಇಂಚು ಮಾರ್ಜಿನ್ ಸೇರಿಸ್ಕೊಳ್ಳೇಬೇಕು, ಸ್ಟಿಚಿಂಗ್ ಮಾರ್ಜಿನ್. ಇದನ್ನು ಸಾಕಷ್ಟು ಜನ ಬಿಟ್ಬಿಡ್ತೀರಾ. ಸೊ ಇದನ್ನು ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಶೋಲ್ಡರ್ ಲೈನಿಗೆ ನಮಗೆ ಶೋಲ್ಡರ್ ಕುತ್ಕೊಳ್ಳೋದೇ ಇಲ್ಲ. ಅದು ಬಿಟ್ಟು ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿಲ್ಲ ಅಂದರೆ ಮೇಲ್ಗಡೆ ಕುತ್ಕೊಳ್ಳುತ್ತೆ, ಡ್ರೆಸ್ ಟೈಟ್ ಆಗುತ್ತೆ. ಹಾಫ್ ಇಂಚು ನಾವು ಕೊಟ್ಕೊಂಡ್ರೆ ಕರೆಕ್ಟಾಗಿರುವಂಥ ಪೊಸಿಷನ್ಗೆ ಬಂದು ಕುತ್ಕೊಳ್ಳುತ್ತೆ. ಯಾವಾಗ ಡ್ರೆಸ್ಗಳಲ್ಲಿ, ಓಕೆನಾ? ಶೋಲ್ಡರ್ ಎಷ್ಟಿದೆ ಅದು ಬಾಡಿ ಮೆಜರ್ಮೆಂಟ್ ತೆಗೆದುಕೊಂಡಾಗ. ಇನ್ನು ಬ್ಲೌಸಲ್ಲಿ ನಮಗೆ ಶೋಲ್ಡರ್ ಮೆಜರ್ಮೆಂಟ್ ಪರ್ಫೆಕ್ಟಾಗಿ ಯಾವ ರೀತಿ ಸಿಗುತ್ತೆ ಅಂತಕ್ಕಂಥದ್ದನ್ನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಅದನ್ನು ಎಂಡ್ ಸ್ಕ್ರೀನಲ್ಲಾದರೂ ಕೊಡ್ತೀನಿ ಅಥವಾ ಡಿಸ್ಕ್ರಿಪ್ಷನ್ನಲ್ಲಾದರೂ ಲಿಂಕಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋ ಕೂಡ ನೀವು ನೋಡ್ಬೋದು. ಅದರಿಂದ ನಿಮಗೆ ಶೋಲ್ಡರ್ ಪರ್ಫೆಕ್ಟ್ ಆಗಿರುವಂಥದ್ದು ಸಿಗುತ್ತೆ. ನಿಮಗೆ ಮೆಜರ್ಮೆಂಟ್ ಅಂದರೆ ಅಳತೆ ಬ್ಲೌಸಿಂದ ಏನಿರುತ್ತಲ್ಲ ಅಲ್ಲಿಂದ ನೀವು ಕನ್ಸಿಡರ್ನ ಮಾಡ್ಕೊಳ್ಬೋದು. ಈಗ ಇದು ಆಯಿತು, ನಮಗೆ ಶೋಲ್ಡರ್ ಮೆಜರ್ಮೆಂಟ್ ಎಲ್ಲಿ ತೆಗೆದುಕೊಳ್ಬೇಕು ಅನ್ನೋದು ಗೊತ್ತಾಯಿತು. ಮತ್ತು ನಮಗೆ ಡೀಪ್ ಜಾಸ್ತಿ ಹೋದಂಗೆಲ್ಲ ಇದು ಕಡಿಮೆ ಆಗ್ತಾ ಬರುತ್ತೆ. ಯಾವುದು ಈ ಮೆಜರ್ಮೆಂಟ್ ಕಡಿಮೆ ಆಗ್ತಾ ಬರುತ್ತೆ, ಶೋಲ್ಡರ್ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಬರುತ್ತೆ. ಈಗ ಹತ್ತು ಇಂಚ್ ಇದೆ ಅಂದ್ರೆ ಎಕ್ಸಾಂಪಲ್ ಎರಡೂವರೆ ಇಂಚು ಮೈನಸ್ ಆಗುತ್ತೆ. ಈಗ ಎರಡೂವರೆ ಇಂಚು ಮೈನಸ್ ಆಯಿತು ಅಂತಂದ್ರೆ ಐದು ಇಂಚಿಗೆ ಶೋಲ್ಡರ್ ಬಂದು ಕುತ್ಕೊಳ್ಳುತ್ತೆ. ಈಗ ಐದು ಇಂಚಿಗೆ ಶೋಲ್ಡರ್ ಬಂದು ನಾವಿಲ್ಲಿ ಕುತ್ಕೊಂಡಾಗ ಹಾಫ್ ಇಂಚ್ ಅಡಿಷನಲ್ ಮಾರ್ಜಿನ್ ಕೊಡಲೇಬೇಕು. ಯಾಕಡೆ ಈ ಕಡೆ ಬ್ಯಾಕ್ ಸೈಡಲ್ಲೇ ಕೊಡಬೇಕು, ಸೈಡಲ್ಲಿ ಸ್ಲೀವ್ ಸೈಡಲ್ಲಿ ನಾವು ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಳ್ಬೇಕು ಐದು ಇಂಚಿಗೆ ಮಾರ್ಕ್ ಹಾಕೊಂಡಾದ್ಮೇಲೆ. ಇದು ನಾವು ಕೊಡ್ಲಿಲ್ಲ ಅಂದ್ರೆ ಅಗೇನ್ ಮತ್ತೆ ಅದೇ ಸಮಸ್ಯೆ ನೀವು ಫೇಸ್ ಮಾಡ್ತೀರಿ, ಶೋಲ್ಡರ್ ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಮತ್ತು ಇನ್ನು ಕೆಳಗಡೆ ಜಾಸ್ತಿ ಬರ್ತಾ ಇದೆ ಸರ್ ಅಂತಕ್ಕಂಥದ್ದು ಸಾಕಷ್ಟು ಜನರ ಡೌಟ್. ಏನ್ ಡೌಟು ಅಂತಂದ್ರೆ ಶೋಲ್ಡರ್ ಡ್ರಾಪ್ ಆಗ್ತಾ ಇರಲ್ಲ, ಬಟ್ ಶೋಲ್ಡರ್ ಲೈನ್ ಏನಿದೆ ಲೈನಿಗೆ ಕುತ್ಕೊಳ್ಳಲ್ಲ, ಕೆಳಗಡೆ ಬಂದು ಕುತ್ಕೊಳ್ಳುತ್ತೆ ಸರ್, ಇದಕ್ಕೆ ಏನ್ ಮಾಡಬೇಕು? ಅದಕ್ಕೆ ಮೇನ್ ರೀಸನ್ ಏನಾಗಿರುತ್ತೆ ಮಿಸ್ಟೇಕು ಅಂತಂದ್ರೆ ಇಲ್ಲಿ ಅಡಿಷನಲ್ ಏನಿದೆ ಇದನ್ನ ಕೊಟ್ಟಿ ಹಾಫ್ ಇಂಚ್ ಇರೋ ಜಾಗದಲ್ಲಿ ನೀವು ಮುಕ್ಕಾಲು ಇಂಚ್ ಆದ್ರೂ ಕೊಟ್ಟಿರ್ತೀರಾ ಅಥವಾ ಒಂದ್ ಇಂಚ್ ಆದ್ರೂ ಅಡಿಷನಲ್ ಕೊಟ್ಟಿರ್ತೀರಾ. ಎಕ್ಸಾಕ್ಟ್ಲಿ ಬಾಡಿ ಮೆಜರ್ಮೆಂಟ್ ಇಂದ ನೀವು ಶೋಲ್ಡರ್ ಅನ್ನ ಇಟ್ಟಿರೋದಿಲ್ಲ. ಸೊ ಹಾಗಾಗಿ ನಿಮಗೆ ಆ ಸಮಸ್ಯೆ ಬರುತ್ತೆ, ಓಕೆನಾ? ಇದಾಯ್ತು ನಿಮಗೆ ಶೋಲ್ಡರ್ ಇರುವಂತಹ ಸಮಸ್ಯೆ. ನಾವು ಪರ್ಫೆಕ್ಟ್ ಆಗಿ ಯಾವ ರೀತಿ ತೆಗೆದುಕೊಳ್ಬೇಕು, ಮೈನಸ್ ಹೆಂಗ್ ಮಾಡಬೇಕು ಮತ್ತು ಅಡಿಷನಲ್ ಸ್ಟಿಚಿಂಗ್ ಮಾರ್ಜಿನ್ ಯಾವ ರೀತಿ ಸೇರಿಸ್ಕೊಳ್ಬೇಕು, ಎರಡಾಯ್ತು. ಇದೇ ರೀತಿ ಫೋರ್ಟೀನ್ ಇಂಚಸ್ಗೆ ಇದಕ್ಕೆ ಎಷ್ಟಾಗುತ್ತೆ, ಹದಿನಾಲ್ಕು ಇಂಚು ಅಂದ್ರೆ ಏಳು ಇಂಚು. ಇದು ಡೀಪ್ ಹತ್ತು ಇಂಚ್ ಇತ್ತು ಅಂತಂದ್ರೆ ಇದ್ರಲ್ಲೂ ಅಷ್ಟೇ ಎರಡೂವರೆ ಇಂಚು ಮೈನಸ್ ಆಗುತ್ತೆ. ಆಗ ಬರುವಂಥದ್ದು ನಾಲ್ಕೂವರೆ ಇಂಚ್ಗೆ ನಾವು ಇಟ್ಕೊಳ್ಬೇಕು, ಪ್ಲಸ್ ಹಾಫ್ ಇಂಚ್ ಮಾರ್ಜಿನ್ ಅಡಿಷನಲ್ ಆಗಿ ಸೇರಿಸ್ಕೊಳ್ಳೇಬೇಕು. ಈ ಸೇರಿಸ್ಕೊಂಡಾಗ ಮಾತ್ರ, ಯಾಕಂದ್ರೆ ಸ್ಟಿಚಿಂಗ್ ಮಾಡ್ತೀವಲ್ವ ನಾವು, ಸೊ ಅದು ಬಟ್ಟೆ ಬೇಕು ತಾನೆ, ಹಾಗಾಗಿ ಸೇರಿಸ್ಕೊಳ್ಳೇಬೇಕು. ಮತ್ತು ನೆಕ್ಸ್ಟ್ ಇಲ್ಲಿ ಬ್ರಾಡ್ನೆಸ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಇಲ್ಲಿ ಸಾಕಷ್ಟು ಜನ ಮಿಸ್ಟೇಕನ್ನ ಬಹಳ ಸಲೀಸಾಗಿ ಗೊತ್ತಿಲ್ಲದೆ ನಾವು ಕೂಡ ಮಾಡ್ತೀವಿ. ಸೊ ಅದೇ ರೀತಿ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಇಲ್ಲಿ ಮಿಸ್ಟೇಕನ್ನು ಮಾಡ್ತೀವಿ. ಇಲ್ಲಿ ಬ್ರಾಡ್ನೆಸ್ ಯಾವ ರೀತಿ ಕೊಡಬೇಕು ಅನ್ನೋದೇ ತುಂಬಾ ಇಂಪಾರ್ಟೆಂಟ್. ಬ್ರಾಡ್ನೆಸ್ ಇಲ್ಲಿ ನಮ್ಗೆ ಎಷ್ಟು ಇಂಚ್ ಬಂದಿರುತ್ತೆ ಇನ್ನೊಂದು ವಿಚಾರ. ಇಲ್ಲೇ ಸಾಕಷ್ಟು ಜನ ಏನ್ ಯೋಚನೆ ಮಾಡ್ತಾ ಇರ್ತೀರಿ ಅಂತಂದ್ರೆ ನಮಗೆ ನೆಕ್ ವಿಡ್ತು ಕೂಡ ಇಲ್ಲೇ ಬೇಕು ಅಂತ ಹೇಳಿ ಥಿಂಕ್ ಮಾಡ್ತಾ ಇರ್ತೀರ. ಅಡಿಷನಲ್ ಅದು ನಮ್ಮ ಮೈಂಡ್ಗೆ ಡಿಸ್ಟರ್ಬ್ನ ಮಾಡ್ತಾ ಇರುತ್ತೆ. ಒಂದು ವಿಷಯ ಇನ್ನೊಮ್ಮೆ ಕ್ಲಿಯರ್ ಮಾಡ್ಕೊಳ್ಳಿ, ಬ್ಲೌಸ್ ಕಟಿಂಗ್ಗಳಲ್ಲಿ ನೆಕ್ ವಿಡ್ತನ ಅವಶ್ಯಕತೆ ಇರೋದೇ ಇಲ್ಲ.
ಓಕೆನಾ? ಬ್ಲೌಸ್ ಕಟಿಂಗ್ಗಳಲ್ಲಿ ನಿಮಗೆ ಬರುವಂಥದ್ದು ಶೋಲ್ಡರ್ ಪಟ್ಟಿ ಇಲ್ಲಿ ಕೂತಿರುತ್ತಲ್ಲ, ಸೊ ಇದನ್ನ ಮಾತ್ರ ನೀವು ಕನ್ಸಿಡರ್ನ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಅಳತೆ ಇದೆ. ಇಲ್ಲಿ ಈ ಅಳತೆ ತೆಗೆದುಕೊಂಡಾಗ ಇದು ಆಟೋಮೆಟಿಕ್ ಬಂದ್ಬಿಡುತ್ತೆ. ಯಾವ ರೀತಿ ಬರುತ್ತೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಮಗೆ ಎರಡು ಇಂಚಿನ ಪಟ್ಟಿ ಇದೆ ಅಂತಂದ್ರೆ ಈ ಕಡೆ ಐದು ಇಂಚಿಗೆ ನಾವು ಮಾರ್ಕ್ ಹಾಕೊಂಡಿದ್ದೀವಿ. ನಮಗೆ ಶೋಲ್ಡರ್ ಪಟ್ಟಿ ಎರಡು ಇಂಚ್ ಬೇಕು ಅಂತಂದ್ರೆ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಹಾಕಿರ್ತೀವಿ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಹಾಕಿರ್ತೀವಿ, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್. ಅಂದ್ರೆ ಟೋಟಲ್ ಈ ಮಾರ್ಜಿನ್ ಇಂದ ಮೂರು ಇಂಚಿಗೆ ತೆಗೆದುಕೊಂಡಾಗ ಇಲ್ಲಿ ನೆಕ್ ವಿಡ್ತಕ್ಕಂಥದ್ದು ಆಟೋಮೆಟಿಕ್ ಬಂದ್ಬಿಡುತ್ತೆ. ಅದಕ್ಕೆ ನಾವು ಸಪರೇಟ್ ಆಗಿ ನೆಕ್ ವಿಡ್ತ್ ಅಂತ ಹೇಳಿ ಮಾರ್ಕ್ ಹಾಕುವ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ಇದು ನೆಕ್ ವಿಡ್ತದಾಯ್ತು. ಇದಾದ ನಂತರ ಬ್ರಾಡ್ನೆಸ್. ಬ್ರಾಡ್ನೆಸ್ ಅಲ್ಲಿ ನೋಡಿ, ನೆಕ್ ವಿಡ್ತಲ್ಲಿ ಉಳಿದಿರ್ತಕ್ಕಂಥ ಭಾಗ ಎಷ್ಟು ಉಳಿದಿದೆ, ಒಂದು ಇಂಚು ಉಳಿದಿರಲಿ ಅಥವಾ ಎರಡು ಇಂಚು ಉಳಿದಿರಲಿ, ಮೂರು ಇಂಚು ಉಳಿದಿರಲಿ, ಮ್ಯಾಕ್ಸಿಮಮ್ ಉಳಿಯುವಂಥದ್ದು ಅಷ್ಟೇ. ಒಂದು ಇಂಚು ಒಂದೂವರೆ ಇಂಚು ಉಳಿಯುತ್ತೆ. ಡೀಪ್ ಜಾಸ್ತಿ ಹೋದಂಗೆಲ್ಲ ಕಡಿಮೆ ಉಳಿಯುತ್ತೆ. ಎಷ್ಟು ಉಳಿದಿರುತ್ತೋ ಅದಕ್ಕೆ ಅರ್ಧ ಇಂಚು ಸೇರಿಸ್ಕೊಳ್ಳಿ ಕೆಳಗಡೆ ಬ್ರಾಡ್ನೆಸ್ಗೆ. ಇಲ್ಲ ಸರ್ ನಮಗೆ ನೋಡಿ ಇಲ್ಲಿ ಹತ್ತು ಇಂಚ್ ಇದೆ ನಿಮಗೆ ಅಂತಂದ್ರೆ ಮಿನಿಮಮ್ ಹಾಫ್ ಇಂಚ್ ಸೇರಿಸ್ಕೊಳ್ಳಿ. ಸಿಂಪಲ್ ಲೆಕ್ಕ ಹೇಳ್ತಾ ಇದ್ದೀನಿ. ಹನ್ನೊಂದು ಇಂಚ್ ಕೆಳಗಡೆ ಹೋಗ್ತಾ ಇದೆ ನಿಮಗೆ, ಡೀಪ್ ಇನ್ನೂ ಜಾಸ್ತಿ ಆಗ್ತಾ ಇದೆ ನಮಗೆ ಅಂತಂದ್ರೆ ನೀವೇನು ಮಾಡಬೇಕು, ಇದಕ್ಕಿನ್ನ ಇಲ್ಲಿ ಹಾಫ್ ಇಂಚ್ ಸೇರಿಸ್ಕೋಬೇಡಿ. ಯಾಕಂದ್ರೆ ಫ್ಲೋ ಆಗ್ಬೇಕದು. ನಾವಿಲ್ಲಿ ಶೋಲ್ಡರ್ನ ಕಡಿಮೆ ಮಾಡಿರ್ತೀವಿ, ಇದಕ್ಕೆ ಅವಕಾಶ ಮಾಡಿ ನಾವು ಕೊಡಲೇಬೇಕು. ಇಲ್ಲಿ ಡೀಪ್ನ ಕೆಳಗಡೆ ಹೋದಾಗೆಲ್ಲ ಈ ಬಟ್ಟೆ ಬಂದು ಆಸ್ it is ನಮ್ಮ ಒರಿಜಿನಲ್ ಶೋಲ್ಡರ್ ಮೆಜರ್ಮೆಂಟ್ ಎಷ್ಟಿದೆ ಅಷ್ಟಕ್ಕೆ ಬಂದು ಕುತ್ಕೊಳ್ಳಿಕ್ಕೆ ನಾವು ಅನುಕೂಲ ಮಾಡಿ ಕೊಡಬೇಕು. ಅದಕ್ಕೆ ಈ ಬ್ರಾಡ್ನೆಸ್ ಬೇಕೇ ಬೇಕು. ಓಕೆನಾ? ಈ ಬ್ರಾಡ್ನೆಸ್ ಅಂತಕ್ಕಂಥದ್ದು ನಾವು ಯೂಸ್ ಮಾಡುವಂಥ ಮೆಜರ್ಮೆಂಟ್ ಏನಿದೆ, ಬರೀ ರೌಂಡ್ ಶೇಪ್ಗೆ ಮಾತ್ರ ನಾವು ಮೆಜರ್ಮೆಂಟ್ನ ಯೂಸ್ ಮಾಡ್ತಾ ಇಲ್ಲ, ಅಥವಾ ನಾವು ಇದನ್ನ ಡಿಸೈನಿಂಗ್ಗೋಸ್ಕರ ಯೂಸ್ ಮಾಡ್ತಾ ಇಲ್ಲ. ಇದನ್ನ ಯೂಸ್ ಮಾಡ್ತಕ್ಕಂಥದ್ದು ಒರಿಜಿನಲ್ ಶೋಲ್ಡರ್ ಮೆಜರ್ಮೆಂಟ್ ಎಷ್ಟಿದೆ, ನಾವಿಲ್ಲಿ ಕಾಲು ಇಂಚ್ ಕಾಲು ಇಂಚು ಮೈನಸ್ ಮಾಡಿದ್ದೀವಿ, ಆ ಮೆಜರ್ಮೆಂಟ್ಗೆ ವಾಪಸ್ ಬಂದು ವೇರ್ ಮಾಡಿದಾಗ ಆ ಪ್ಲೇಸ್ಗೆ ಬಂದದು ಕುತ್ಕೊಳ್ಬೇಕು. ಅದಕ್ಕಾಗಿ ನಾವು ಬ್ರಾಡ್ನೆಸ್ನ ಇದರ ಅನುಕೂಲ ತಕ್ಕಂಗೆನೆ ಮಾರ್ಕನ್ನು ಮಾಡ್ಕೊಳ್ಬೇಕು, ಕಟಿಂಗ್ ಕೂಡ ಮಾಡ್ಕೊಳ್ಳೇಬೇಕು. ಓಕೆನಾ? ಇದು ತುಂಬ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ, ಸಪರೇಟ್ ಇದಕ್ಕೆ ಒಂದು ಕ್ಲಾಸೇ ತೆಗೆದುಕೊಳ್ಬೇಕಾಗತ್ತೆ ಬ್ರಾಡ್ನೆಸ್ ಬಗ್ಗೆನೇ. ಅದರಲ್ಲಿ ಆ ವಿಷಯದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನೆಕ್ಸ್ಟ್ ಲೂಸಿಂಗ್ ವಿಷಯ ಸಂಬಂಧಪಟ್ಟಂಗೆ ಮಾತಾಡಬೇಕು ಅಂತಂದ್ರೆ, ಲೂಸಿಂಗನ್ನು ಬ್ಲೌಸ್ಗಳಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಕೊಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಆ್ಯಸ್ ಎ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಯಾಕೆ ಅವಶ್ಯಕತೆ ಇಲ್ಲ ಅಂದರೆ, ಬೋಟ್ ನೆಕ್ಕಲ್ಲಿ ಲೂಸ್ ಕೊಡಬೇಕು ಸ್ನೇಹಿತರೆ. ಬೋಟ್ ನೆಕ್ಕಲ್ಲಿ ಕಂಪಲ್ಸರಿ ಲೂಸಿಂಗ್ ಕೊಡಬೇಕು. ಸಿಂಪಲ್ ಲೂಸಿಂಗ್ ಕೊಡುವಂಥದ್ದು ಎಲ್ಲಿ ಕೊಡಬೇಕು ಅಂತಂದರೆ ಫುಲ್ ಮೆಜರ್ಮೆಂಟ್. ಈಗ ಹದಿನೈದು ಇಂಚು ಶೋಲ್ಡರ್ ಇದೆ ಅಂತಂದರೆ ಏಳುವರೆ ಇಂಚು ಹಾಫ್ ಮೆಜರ್ಮೆಂಟ್ ಏನು ಟೂ ಫೋಲ್ಡ್ ಬಟ್ಟೆಯಲ್ಲಿ ನಾವು ಹಾಕೊಂಡಾಗ ತೆಗೆದುಕೊಳ್ತೀವಿ, ಅಲ್ಲಿ ನಮಗೆ ಲೂಸಿಂಗ್ನ ಅವಶ್ಯಕತೆ ಇದೆ. ಈಗ ನಾವು ಏಳುವರೆ ಇಂಚಿಗೆ ಏಳುವರೆ ಇಂಚು ಫುಲ್ ಶೋಲ್ಡರ್ ಕೊಟ್ಟರೆ ಇಲ್ಲಿ ನಮಗೆ ಲೂಸಿಂಗ್ನ ಅವಶ್ಯಕತೆ ಇದೆ. ಶೋಲ್ಡರಲ್ಲಿ ಲೂಸಿಂಗ್ ಕೊಡಬಾರ್ದು. ಇದೇ ಮೆಜರ್ಮೆಂಟಲ್ಲಿ ಬೋಟ್ ನೆಕ್ ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದನ್ನು ತೋರಿಸ್ತೇನೆ ಸ್ನೇಹಿತರೆ. ಜಸ್ಟ್ ಒಂದು ಮಾರ್ಕನ್ನು ಹಾಕಿ ನಿಮಗೆ ಅರ್ಥ ಮಾಡಲಿಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಮಗೆ ಈ ರೀತಿ ಇದೆ ಇದು. ಓಕೆನಾ? ಇದು ಡಬಲ್ ಫೋಲ್ಡ್ ಬಟ್ಟೆ. ಓಕೆನಾ?
ಇದು ಡಬಲ್ ಫೋಲ್ಡ್ ಬಟ್ಟೆ. ಇಲ್ಲಿ ನಮಗೆ ಆರ್ಮೋಲ್ ಡೌನಿಂಗ್ ಬಂದಿದೆ, ಓಕೆನಾ? ಇದೇ ಅಪ್ಪರ್ ಚೆಸ್ಟ್ ಲೈನ್ ಕೂಡ ಆಗಿದೆ, ಓಕೆನಾ? ಇಲ್ಲಿ ನಾವೇನು ಮಾಡಿದೀವಿ, ಈ ರೀತಿ ರೌಂಡ್ ಶೇಪನ್ನು ಕೊಟ್ಟಿದ್ದೀವಿ, ಓಕೆನಾ? ಇದಕ್ಕೆ ಬೆಟರ್ ಬ್ಲೌಸಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಇಲ್ಲಿ ಬಂದಿರೋದ್ರಿಂದ ಪಾಯಿಂಟ್ ಬಂದಿರೋದು ನಿಮಗೆ ಸ್ವಲ್ಪ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈಗ ನಮಗೆ ಅಪ್ಪರ್ ಚೆಸ್ಟ್ ಫಾರ್ಟಿ ಟೂ ಇರೋದ್ರಿಂದ ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಹತ್ತು ಕಾಲು ಇಂಚು ಬರುತ್ತೆ ಸ್ನೇಹಿತರೆ. ಹತ್ತು ಕಾಲು ಇಂಚು ಎಲ್ಲಿಂದ ಇಡ್ತೀವಿ? ಇಲ್ಲಿಂದ ಇಡ್ತೇವೆ ಹತ್ತು ಕಾಲು ಇಂಚು. ಇಲ್ಲಿ ಫುಲ್ ಶೋಲ್ಡರ್ ಇಟ್ಟಿದ್ದೀವಿ, ನೆನ್ಪಿಟ್ಕೊಳ್ಳಿ, ಇಲ್ಲಿ ಫುಲ್ ಶೋಲ್ಡರ್ ಇಟ್ಟಿದ್ದೀವಿ. ಈ ಏರಿಯಾ ಆ್ಯಕ್ಚುಲಿ ನಾವು ಬ್ಲೌಸ್ಗಳಲ್ಲಿ ಎಷ್ಟಕ್ಕೆ ಬರುತ್ತೆ? ಫೈವ್ ಪಾಯಿಂಟ್ ಫೈವ್ ಬರುತ್ತೆ, ಇಲ್ಲ ಫೈವ್ ಇಂಚಸ್ಗೆ ಬರುತ್ತೆ ಶೋಲ್ಡರ್ ಅಂತಕ್ಕಂಥದ್ದು. ಇಲ್ಲಿ ಎಷ್ಟಕ್ಕೆ ಬರುತ್ತದೆ? ಎರಡೂವರೆ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ, ಏಳುವರೆ ಪ್ಲಸ್ ಹಾಫ್ ಇಂಚ್ ಎಂಟು ಇಂಚಿಗೆ ಬಂದು ಕುತ್ಕೊಳ್ತಾ ಇದೆ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಇದಾದ ನಂತರ ಇಲ್ಲಿಂದ ನಮಗೆ ಅಪ್ಪರ್ ಚೆಸ್ಟ್ ಹತ್ತು ಕಾಲು ಇಂಚಿಗೆ ಬರುತ್ತೆ. ಹತ್ತು ಕಾಲು ಇಂಚಿಗೆ ಇಲ್ಲಿಗೆ ಬಂದಾಗ ಇಲ್ಲಿ ನಮಗೆ ಎಂಟು ಇಂಚಿಗೆ ಎಂಟು ಕಾಲು ಇಂಚಿದೆ. ಹತ್ತು ಕಾಲಲ್ಲಿ ಎಂಟು ಕಾಲು ಹೋದರೆ ಇದು ನಿಮಗೆ ಡಿಸ್ಟರ್ಬ್ ಅನಿಸಬಹುದು. ಹತ್ತು ಕಾಲಲ್ಲಿ ಎಂಟು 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 ಇಂಚ್ ಹೋದರೆ ಎರಡು ಕಾಲು ಇಂಚು ಮಾತ್ರ ನಮಗೆ ಇಲ್ಲಿ ಉಳಿಯುತ್ತೆ. ಎರಡು ಕಾಲು ಇಂಚಲ್ಲಿ ನಮಗೆ ಆರ್ಮೋಲ್ ರೌಂಡ್ ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳೋದಿಲ್ಲ ಸ್ನೇಹಿತರೆ. ಆರ್ಮೋಲ್ ರೌಂಡ್ ಕರೆಕ್ಟಾಗಿ ಕುತ್ಕೊಳ್ಳೋದಕ್ಕೋಸ್ಕರನೇ ನಾವು ಲೂಸಿಂಗನ್ನು ಆ್ಯಡ್ ಮಾಡ್ತೇವೆ ಬಿಟ್ಟರೆ ಇನ್ನು ಬೇರೆ ಯಾವುದೇ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಯೋಚನೆ ಮಾಡಿ, ನಾವು ಬ್ಲೌಸ್ಗಳಲ್ಲಿ ಲೂಸಿಂಗನ್ನು ಕೊಡೋದಿಲ್ಲ, ಬಟ್ ಡ್ರೆಸ್ಗಳಲ್ಲಿ ಲೂಸಿಂಗನ್ನು ಕೊಡ್ತೇವೆ, ಬೋಟ್ ನೆಕ್ಗಳಲ್ಲಿ ಲೂಸಿಂಗನ್ನು ಕೊಡ್ತೇವೆ. ಯಾಕೆ ಅಂದರೆ ಫುಲ್ ಶೋಲ್ಡರ್ ಇರುತ್ತೆ, ಅದಕ್ಕೋಸ್ಕರ ಲೂಸಿಂಗನ್ನು ಕೊಡಬೇಕಾಗತ್ತೆ. ಲೂಸಿಂಗ್ ಅಂತಕ್ಕಂಥದ್ದು ನಮ್ಮ ಅಡಿಷ್ನಲ್, ಅಂದರೆ ನಮಗೆ ಆರ್ಮೋಲ್ ರೌಂಡ್ ಕೂತ್ಕೊಳ್ಬೇಕು, ಅಲ್ಲಿ ಆ ಪೊಸಿಷನ್ ಕುತ್ಕೊಳ್ಳೋದಕ್ಕೋಸ್ಕರ ನಾವು ಲೂಸಿಂಗನ್ನು ಆ್ಯಡ್ ಮಾಡ್ತೀವಿ ಬಿಟ್ಟರೆ ಮೀನ್ ಯಾವ ಬ್ಯಾವ ಬೇರೆ ಇನ್ಯಾವುದೇ ಅಡಿಷ್ನಲ್ ಅವಶ್ಯಕತೆ ಇರೋದಿಲ್ಲ, ಲೂಸಿಂಗ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಶೋಲ್ಡರ್ ಕರೆಕ್ಟಾಗಿ ಕುತ್ಕೊಳ್ಬೇಕು, ಅದೇ ರೀತಿ ಲೂಸಿಂಗ್ ಸ್ಲೀವ್ ಕರೆಕ್ಟಾಗಿ ಕುತ್ಕೊಳ್ಬೇಕು. ಆ ಪೊಸಿಷನ್ಗೋಸ್ಕರ ನಾವು ಲೂಸಿಂಗನ್ನು ಆ್ಯಡ್ ಮಾಡ್ತೇವೆ. ಇದು ಸಿಂಪಲ್ ಆಗಿ ನಿಮಗೆ ಹೇಳಬೇಕಂದ್ರೆ I hope video ಸ್ವಲ್ಪ ನಿಮಗೆ ಲೆಂತ್ ಅನಿಸ್ಬೋದು ಮತ್ತು ಬೋರಿಂಗ್ ಕೂಡ ಅನಿಸಬಹುದು. ಇನ್ನಷ್ಟು ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್ ನೋಟಿಫಿಕೇಶನ್, ಲೈವ್ ಕ್ಲಾಸಸ್ ಕೂಡ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಓಕೆ ಅನಿಸಿದ್ರೆ ಮಾತ್ರ. ಜೆಂಟ್ಸ್ ಎಲ್ರಿಗೂ ಕೂಡ ಅಷ್ಟೇ, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ಜೆಂಟ್ಸ್ಗೆ ಕೂಡ ಒಂದು ವಾರ ಫಿಕ್ಸ್ ಮಾಡಿದ್ದೀನಿ. ಬುಧವಾರ ಲೈವಲ್ಲಿ ನಿಮಗೆ ಜೆಂಟ್ಸ್ಗೋಸ್ಕರ ಸಪ್ರೇಟ್ ಬುಧವಾರ, ಎವ್ರಿ ಬುಧವಾರ ಲೈವ್ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬ್ಲೌಸಸ್ ಆಗಿರಲಿ ಅಥವಾ ಡ್ರೆಸ್ಸಸ್ ಆಗಿರಲಿ, ಇನ್ನು ಲೇಡೀಸ್ ಸಂಬಂಧಪಟ್ಟಂಗೆ ಕಟಿಂಗ್ ಆಗಿರಲಿ ಅಥವಾ ಸ್ಟಿಚಿಂಗ್ ಆಗಿರಲಿ, ಮಾಹಿತಿ ಏನೇ ಇದ್ದರೂ ಕೂಡ ನಿಮಗೆ ಸಾಟರ್ಡೆ ಆರ್ ಸಂಡೇ, ಇನ್ನೂ ಅಂದ್ಕೊಂಡಿಲ್ಲ, ಸ್ಯಾಟರ್ಡೆ ಅಂದರೆ ನಾಳೆನೇ ಆಗುತ್ತೆ. ಮೇ ಬಿ ಈ ವಿಡಿಯೋ ಇವತ್ತು ನೋಡ್ತಾ ಇರ್ಬೋದು, ಸ್ಯಾಟರ್ಡೆ ನೋಡ್ತಾ ಇರ್ಬೋದು, ನೀವು ಬರ್ಬೋದು ಲೈವಿಗೆ. ಇಲ್ಲ ಅಂದರೆ ನಿಮಗೆ ಮಂಡೇ, ಈ ಮಂಡೇ ಗ್ಯಾರಂಟಿ ಲೈವಲ್ಲಿ ಬಂದೇ ಬರ್ತೀನಿ ಸ್ನೇಹಿತರೆ. ಮಂಡೇ ಲೈವಲ್ಲಿ ಬಂದು ನಿಮಗೆ ಇನ್ಫಾರ್ಮೇಷನ್ನು ಕೂಡ ಕೊಡ್ತೇನೆ. ಅದೇ ರೀತಿ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಮೆಂಬರ್ಸ್ ಕೂಡ ಅಷ್ಟೇ ಸ್ನೇಹಿತರೆ, ಸ್ವಲ್ಪ ವರ್ಕ್ ಮತ್ತು ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಿಮಗೆ ವಿಡಿಯೋಸ್ ಲೇಟ್ ಆಗಿದೆ, ಬಟ್ ನಿಮಗೂ ಕೂಡ ವಿಡಿಯೋಸ್ ಬರುತ್ತೆ. ಸ್ಪೆಷಲಿ ನಿಮಗೆ ಲೈವಲ್ಲಿ ಬಂದು ವಿಡಿಯೋಸ್ ಕೊಡ್ತೀನಿ ಸ್ನೇಹಿತರೆ. ನಿಮಗೂ ಆಲ್ಮೋಸ್ಟ್ ಈ ವೀಕಲ್ಲಿ ನಿಮ್ಗೊಂದು ಲೈವ್ ಬಂದೇ ಬರ್ತೀನಿ ಸ್ನೇಹಿತರೆ. ಓನ್ಲಿ ಫಾರ್ ಮೆಂಬರ್ಸ್ಗೋಸ್ಕರ ಲೈವ್ ಬರ್ತೀನಿ. ಯಾರೆಲ್ಲ ಮೆಂಬರ್ಸ್ ಇದ್ದೀರಿ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ, ಓಕೆ ಸರ್ ಈ ಟೈಮಿಂಗಲ್ಲಿ ನೀವು ಲೈವನ್ನು ಬನ್ನಿ, ನಾವು ಅವೈಲೇಬಲ್ ಇರ್ತೀವಿ ಅಂತ ಹೇಳಿ. ಇಲ್ಲಾಂದ್ರೆ ನಾನು ಟೈಮ್ ಕೊಟ್ಟ ಟೈಮಲ್ಲಿ ನೀವು ಅವೈಲೇಬಲ್ ಆಗಿರಿ. ನಿಮಗೆ ಮೆಂಬರ್ಸ್ಗೋಸ್ಕರ ಅಂತ ಹೇಳಬೇಕು ಅಂದರೆ ನಿಮಗೆ ಸಪ್ರೇಟಾಗಿ ಒಂದು ಪೋಸ್ಟನ್ನು ಕೊಡ್ತೇನೆ, ಓನ್ಲಿ ಮೆಂಬರ್ಸ್ಗೆ ಮಾತ್ರ ವಿಸಿಬಲ್ ಆಗಿರುತ್ತೆ, ನೀವು ನೋಡ್ಬೋದು. ಆ ಟೈಮಿಂಗ್ ನೀವು ಫ್ರೀ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ನಿಮಗೆ ಲೈವಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನನ ಮಾಡ್ತೇನೆ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.